Lakshmi Hebbalkar ಅವರ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಅವರ ಮೈಯಲ್ಲಿ Panchamasali ರಕ್ತ ಹರಿತಾ ಇಲ್ಲ, ಅವರ ತಂದೆ ಬಣಜಿಗ, ಹಾಗಾಗಿ ಅವರ ಮೈಯಲ್ಲಿ ಹರಿತಾ ಇರೋದು ಬಣಜಿಗನ ರಕ್ತ ಅಂತ ನಿರಾಣಿ ಅವರು ಹೇಳಿಕೆಯೊಂದನ್ನ ಕೊಟ್ಟಿದ್ರು. ಇದೀಗ ಇದು ಸಾಕಷ್ಟು ವಿವಾದಕ್ಕೆ ಕಾರಣವಾಗಿತ್ತು. ಮಾಜಿ ಸಚಿವ Murugesh Nirani ಅವರು ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಈ ಮಠಾಧೀಶರು ಸ್ವಾಮಿಗಳು ಯಾಕಾದ್ರೂ ರಾಜಕೀಯ ವಿಷಯದಲ್ಲಿ ಮೂಗ್ ತೋರಿಸ್ತಾರೋ ಗೊತ್ತಿಲ್ಲ, ಅದು ಯಾಕೆ ಪದೇ ಪದೇ ಇಂತಹ ಪ್ರಯತ್ನವನ್ನ ಮಾಡ್ತಾರೋ ಗೊತ್ತಿಲ್ಲ. Panchamasali ಸಮುದಾಯಕ್ಕೆ ಟು ಎ ಮೀಸಲಾತಿ ಹೋರಾಟದ ನೇತೃತ್ವ ವಹಿಸಿರುವ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರು Lakshmi Hebbalkar ಮಗ ಮೃಣಾಲ್ ಹೆಬ್ಬಾಳ್ಕರ್ ಪರ ಪ್ರಚಾರಕ್ಕಿಳಿದಿದ್ದು ಟೀಕೆಗೆ ಗುರಿಯಾಗಿದ್ದಾರೆ. ಬಾಗಲಕೋಟೆಯಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆಗೆ ಮಾತನಾಡಿದಂತಹ ಮಾಜಿ ಸಚಿವ Murugesh Nirani ಸ್ವಾಮೀಜಿ ವಿರುದ್ಧ ತೀವ್ರ ಸ್ವರೂಪದ ವಾಕ್ಪ್ರಹಾರ ನಡೆಸಿದ್ದಾರೆ. ಮೃಣಾಲ್ನ ಉಪಜಾತಿಯ ಬಗ್ಗೆಯೂ ಕೂಡ ಪ್ರಶ್ನೆಯನ್ನ ಎತ್ತಿದ್ದ ಸಚಿವರು ಸಚಿವೆ Lakshmi Hebbalkar ಮತ್ತು ಅವರ ಸಹೋದರರ ನಿಸ್ಸಂದೇಹವಾಗಿ ವೀರಶೈವ Panchamasali ಸಮಾಜದವರೇ, ಆದ್ರೆ ಲಕ್ಷ್ಮಿ ಅವರ ಪತಿ ರವೀಂದ್ರ ಹೆಬ್ಬಾಳ್ಕರ್ ವೀರಶೈವ ಲಿಂಗಾಯತ ಬಣಜಿಗ ಸಮಾಜದವರು ಅಂತ ಹೇಳಿದ್ದಾರೆ. ಮಗನಿಗೆ ಅಪ್ಪನ ಹೆಸರು, ಮನೆತನದ ಹೆಸರು ಮತ್ತು ಜಾತಿ ಅನ್ವಯಿಸುತ್ತದೆ ಎಂದು ನಿರಾಣಿ ಅವರು ಸ್ಪಷ್ಟೀಕರಣವನ್ನ ಕೊಟ್ಟಿದ್ದಾರೆ.